ಕಲಬುರಗಿ ನಗರದ ಹೃದಯ ಭಾಗದಲ್ಲಿ ನಿರ್ಮಾಣಗೊಂಡಿರುವ ಇನ್ನೂರ ಇಪ್ಪತ್ತೆರಡು ಕೋಟಿ ರೂಪಾಯಿ ಅಂದಾಜು ವೆಚ್ಚದ ಜಯದೇವ ಹೃದ್ರೋಗ ವಿಜ್ಞಾನ ಮತ್ತು ಸಂಶೋಧನಾ ಆಸ್ಪತ್ರೆ ಉದ್ಘಾಟನೆ ಸಮಾರಂಭವು ಡಿಸೆಂಬರ್ ಇಪ್ಪತ್ತೆರಡರಂದು ಬೆಳಗ್ಗೆ ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ ನಡೆಯಲಿದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಲೋಕಾರ್ಪಣೆ ಮಾಡಲಿದ್ದಾರೆ ಎಂದು ವೈದ್ಯಕೀಯ ಶಿಕ್ಷಣ ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಹೇಳಿದರು. ಜಯದೇವ ಹೃದ್ರೋಗ ವಿಜ್ಞಾನಗಳ ಸಂಶೋಧನಾ ಆಸ್ಪತ್ರೆ ಉದ್ಘಾಟನೆ ಕಾರ್ಯಕ್ರಮ ನಡೆಯಲಿರುವ ಹಿನ್ನೆಲೆಯಲ್ಲಿ ಇಂದು ಆಸ್ಪತ್ರೆಯ ಕೊನೆ ಹಂತದ ಕಾಮಗಾರಿ ಹಾಗೂ ಆವರಣದಲ್ಲಿ ನಡೆಯಲಿರುವ ಸಿದ್ಧತೆಗಳನ್ನು ಕುರಿತು ಪರಿಶೀಲನೆ ಕೈಗೊಂಡು ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಆಸ್ಪತ್ರೆಯ ಹೊರರೋಗಿಗಳ ವಿಭಾಗವನ್ನು ಎಐಸಿಸಿ ಅಧ್ಯಕ್ಷ ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆ, ಐಸಿಯು ವಿಭಾಗವನ್ನು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಉದ್ಘಾಟಿಸಲಿದ್ದಾರೆ. ರಾಜ್ಯ ಸರ್ಕಾರ ಮತ್ತು ಕೆಕೆಆರ್ಡಿಬಿ ಅನುದಾನ ಬಳಸಿಕೊಂಡು ಆಸ್ಪತ್ರೆ ನಿರ್ಮಿಸಲಾಗಿದೆ. ಸಂವಿಧಾನದ ಮುನ್ನೂರ ಎಪ್ಪತ್ತೊಂದು ಜೆ ಅಡಿಯಲ್ಲಿ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ವಿಶೇಷ ಸ್ಥಾನಮಾನ ಲಭಿಸಿದ ನೆನಪಿಗಾಗಿ ಒಟ್ಟು ಮುನ್ನೂರ ಎಪ್ಪತ್ತೊಂದು ಹಾಸಿಗೆ ಸಾಮರ್ಥ್ಯದ ಆಸ್ಪತ್ರೆ ಇದಾಗಿದೆ. ಈ ಆಸ್ಪತ್ರೆಯಿಂದಾಗಿ ಕಲಬುರಗಿ ಸೇರಿದಂತೆ ಇಡೀ ಉತ್ತರ ಕರ್ನಾಟಕ ಭಾಗದ ಜನರಿಗೆ ಅನುಕೂಲ ಆಗಲಿದೆ ಎಂದರು.
ಈ ಒಂದು ಆಸ್ಪತ್ರೆಯನ್ನು ನಾವು ಇಪ್ಪತ್ತೆರಡನೇ ತಾರೀಕು ಲೋಕಾರ್ಪಣೆಯನ್ನು ಮಾಡ್ತಾ ಇದ್ದೀವಿ. ಈ ಆಸ್ಪತ್ರೆಗೆ ಪೂರ್ತಿ ವೆಚ್ಚ ಆಗಿರ್ತಕ್ಕಂಥದ್ದು ಮೂರ್ನೂರ ಎಪ್ಪತ್ತೇಳು ಪಾಯಿಂಟ್ ಒನ್ ಸೆವೆನ್ ಕ್ರೋರ್ಸ್, ಮುನ್ನೂರ ಎಪ್ಪತ್ತೇಳು ಪಾಯಿಂಟ್ ಒನ್ ಸೆವೆನ್ ಕ್ರೋರ್ಸ್. ಇದರಲ್ಲಿ ಎರಡು ನೂರ ಅರವತ್ತೆರಡು ಕೋಟಿ ಬಿಲ್ಡಿಂಗಿಗಾಗಿದೆ, ಐವತ್ತಾರು ಪಾಯಿಂಟ್ ಏಳು ಏಳು ಇಕ್ವಿಪ್ಮೆಂಟ್ಸಿಗಾಗಿದೆ ಮತ್ತು ಒಂಬತ್ತು ಕೋಟಿ ಫರ್ನಿಚರ್ಗಾಗಿದೆ. ಈ ಇನ್ನೂರ ಅರವತ್ತೆರಡು ಕೋಟಿ ಕೆ ಕೆ ಆರ್ ಡಿ ಬಿಯಿಂದ ಹಣ ಕೊಡಲಾಗಿದೆ. ಐವತ್ತಾರು ಪಾಯಿಂಟ್ ಏಳು ಏಳು ಕೋಟಿ ಏನು ಇಕ್ವಿಪ್ಮೆಂಟ್ಸ್ಗಿದೆ, ಅದರಲ್ಲಿ ನಲವತ್ತು ಕೋಟಿ K K R D B ಕೊಟ್ಟಿದ್ದಾರೆ. ಹದಿನಾರು ಕೋಟಿ ಹದಿನಾರು ಪಾಯಿಂಟ್ ಸೆವೆನ್ ಕ್ರೋರ್ಸ್ ಇನ್ಸ್ಟಿಟ್ಯೂಟಿಂದ ನಾವು ಕೊಟ್ಟಿದ್ದೀವಿ. ಅದಲ್ಲದೆ ಒಂಬತ್ತು ಕೋಟಿ ಏನು ಫರ್ನಿಚರಿಗೆ ಅದನ್ನು ಕೂಡ ನಾವು ಇನ್ಸ್ಟಿಟ್ಯೂಟಿಂದ ಕೊಟ್ಟಿದ್ದೀವಿ.
ಕೆ ಕೆ ಆರ್ ಡಿ ಬಿಯಿಂದ ಮುನ್ನೂರ ಎರಡು ಕೋಟಿ ಅಂತ ಹೇಳ್ತಾರೆ ಅವರು.
ಅದೇ ಈಗ ಇನ್ನೂರ ಇಪ್ಪತ್ತೆರಡು ಪ್ಲಸ್ ಫಾರ್ಟಿ ಮುನ್ನೂರ ಎರಡು ಕೋಟಿ ಕೊಟ್ಟಿದ್ದಾರೆ. ಮುನ್ನೂರ ಎರಡು ಅವ್ರು ಕೊಟ್ಟಿದ್ದಾರೆ. ನಾವು ಒಂದು ಹದಿನಾರು ಪಾಯಿಂಟ್ ಸೆವೆನ್ ಸೆವೆನ್ನು ಒಂದು ನೈನ್. ಈ ಒಂದು ಈ ಒಂದು ಆಸ್ಪತ್ರೆಯಲ್ಲಿ ನಾವು ಹಳೆ ನಮ್ಮ ಜಯದೇವ ಆಸ್ಪತ್ರೆಯಲ್ಲಿ ಒಂದು ಕ್ಯಾತ್ ಲ್ಯಾಬ್ ಇತ್ತು ಮೊದಲು, ಆದಮೇಲೆ ಇನ್ನೊಂದು ಕ್ಯಾತ್ ಲ್ಯಾಬ್ ಮಾಡಿ ಎರಡು ಕ್ಯಾತ್ ಲ್ಯಾಬು ಒಂದು ಒ ಟಿ ಇತ್ತು. ಈಗ ಈ ಆಸ್ಪತ್ರೆಯಲ್ಲಿ ಮೂರು ಕ್ಯಾತ್ ಲ್ಯಾಬ್ ಇವೆ. ಮೂರು ಕ್ಯಾತ್ ಲ್ಯಾಬು, ಮೂರು ಆಪ್ರೇಷನ್ ಥಿಯೇಟರ್ಸು, ಆಮೇಲೆ ಒಂದು ಹೈಬ್ರಿಡ್ ಓ ಟಿ, ಆಮೇಲೆ ನೂರ ಐದು I C you bed ಇದೆ, ನೂರ ಐದು I C C U bed, ಆಮೇಲೆ ನೂರ ಇಪ್ಪತ್ತು ಜನರಲ್ ವಾರ್ಡ್, ಆಮೇಲೆ ಇಲ್ಲಿ M R I, C T scan, ಅದು one twenty eight slice C T scan ಇದೆ, ಆಮೇಲೆ one point five tesla M R I ಇದೆ, ಅಲ್ಟ್ರಾಸೋನೋಗ್ರಫಿ ಇದೆ, hi tech pathology, blood bank services ಎಲ್ಲ ಕೂಡ ಇಲ್ಲಿ ಅವೈಲೇಬಲ್ ಇದೆ. ಇದು ಒಂದು ಸುಮಾರು ತ್ರೀ ಸೆವೆಂಟಿ ಒನ್ ಬೆಡೆಡ್ ಒಂದು ಸ್ಟೇಟ್ ಆಫ್ ಆರ್ಟ್ ಆಸ್ಪತ್ರೆ. ಯಾವುದೇ ಯಾವ್ದು ನಿಮ್ಮ ಕಾರ್ಪೊರೇಟ್ ಹಾಸ್ಪಿಟ್ಲಿಗೆ ಮೀರಿಸ್ತಕ್ಕಂಥ ಒಂದು ಆಸ್ಪತ್ರೆ ಈ ವಿಭಾಗದ ಜನರಿಗಾಗಿ, ವಿಶೇಷವಾಗಿ ಬಡವರಿಗೆ, ಸಾಮಾನ್ಯ ಜನರಿಗೋಸ್ಕರ ಇದನ್ನು ನಾವು ಮಾಡಿದ್ದೀವಿ. ಇಲ್ಲಿ.
ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? ಹತ್ತು ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ, ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ ಮಾನ್ಯವರ್, Blackberry, Jack and Jones, Rare Rabbit, Spykar, Indian Terrain, Arrow, Mufti, U S Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine one six seven four five four double nine.